ಹಾಯ್ ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ ರತ್ನಂ ಯೂಟ್ಯೂಬ್ ಚಾನಲ್. ನಾನಿವತ್ತು ಹಾಲ್ ಸೋರೆಕಾಯಿ ಹಲ್ವಾ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಹಾಗೆ ತಿನ್ನಲಿಕ್ಕೂ ಕೂಡ ಅಷ್ಟೇ ಖುಷಿ ಅಂತ ಅನಿಸುತ್ತೆ. ಹಾಗೆ ಯಾವ ರೀತಿ ಮಾಡ್ತೀನಿ ಅಂತ ಪೂರ್ತಿ ವಿಡಿಯೋ ನೋಡಿ. ಅದಕ್ಕೂ ಮುನ್ನ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಹಾಗೆ ಏನಾದರೂ ಚೇಂಜಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಪೂರ್ತಿ ವಿಡಿಯೋ ನೋಡಿ ಬನ್ನಿ. ಹಾಗೆ ನಾನಿಲ್ಲಿ ಹಾಲ್ ಸೋರೆಕಾಯಿಯನ್ನು ತೊಗೊಂಡಿದ್ದೀನಿ, ಒಂದು ಹಾಲ್ ಸೋರೆಕಾಯಿಯನ್ನು ತೊಗೊಂಡಿದ್ದೀನಿ. ನೋಡ್ಬೋದು, ನೋಡಲಿಕ್ಕೆ ಸ್ವಲ್ಪ ದೊಡ್ಡ ಅಂತ ಅನಿಸುತ್ತೆ. ಇದನ್ನು ಕಟ್ ಮಾಡಿ ಸಿಪ್ಪೆ ತೆಗೆದು ಎಲ್ಲ ಕ್ಲೀನ್ ಮಾಡಿ ತುರಿದ ಮೇಲೆ ಅದು ಆಗುವಂಥದ್ದು ಸ್ವಲ್ಪವೇ ಸ್ವಲ್ಪ ಆಗುತ್ತೆ. ಸಾಮಾನ್ಯವಾಗಿ ಇದ್ರ ಬಗ್ಗೆ ಎಲ್ಲರಿಗೂ ಐಡಿಯಾಸ್ ಇರುತ್ತೆ, ಎಷ್ಟು ಸ್ವಲ್ಪ ಆಗುತ್ತೆ ಹೇಳಿ. ನೋಡಲಿಕ್ಕೆ ದೊಡ್ಡದಂತ ಅನಿಸುತ್ತೆ, ಹೆಚ್ಚಾಗತ್ತೇನೋ ಹೇಳಿ ಕಡಿಮೆನೇ ಆಗುತ್ತೆ. ಇದನ್ನು ನಾನೀಗ ಪೀಸ್ಗಳನ್ನಾಗಿ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವು ಇಲ್ಲಿ. ನಾನಿಲ್ಲಿ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದು ಮೇಲ್ಗಡೆದು ಬೀಜ ಉಂಟಲ್ಲ, ಅದನ್ನು ತೆಕ್ಕೊಳ್ಬೇಕು. ಅಂದರೆ ಮಧ್ಯಭಾಗದ್ದು ಮೇಲೆ ಈ ಕಡೆದು ಸಿಪ್ಪೆಯನ್ನು ಕೂಡ ತೆಕ್ಕೊಳ್ಬೇಕು. ನಾನು ನೋಡಿ ಇಷ್ಟು ತೆಳ್ಳಗೆ ಸಿಗುತ್ತೆ ಮೇಲುಗಡೆ ಸಿಪ್ಪೆ ಮತ್ತು ಬೀಜನ ಎರಡನ್ನು ತೆಕ್ಕೊಂಡಿದ್ದು ಈ ರೀತಿ ಸಿಗುತ್ತೆ. ಹಾಗೆ ಎಲ್ಲವನ್ನು ಇದೇ ರೀತಿ ನಾನು ಮಾಡ್ಕೊಳ್ಬೇಕು. ಲೈಟಾಗಿ ಸಿಪ್ಪೆಯನ್ನು ತಗೊಂಡಿದ್ದೀನಿ, ಅಂದರೆ ಎಲ್ಲರೂ ತುಂಬ ಡೀಪಾಗಿ ಸಿಪ್ಪೆಯನ್ನು ತಗೊಳ್ಳೋಕೆ ಹೋಗಬೇಡಿ, ಏನೂ ಸಿಗಲ್ಲ ಅದರಲ್ಲಿ. ಹಾಗೆ ನಾನಿಲ್ಲಿ ಪಾತ್ರೆಯನ್ನು ತೊಗೊಂಡಿದ್ದೀನಿ, ಪಾತ್ರೆಯನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀವು ಇಲ್ಲಿ. ಹಾಗೆ ನಾನಿಲ್ಲಿ ಹಾಲು ಸೋರೆಕಾಯನ್ನು ತುರ್ಕೊಂಡಿದ್ದೀನಿ, ಅಂದರೆ ಸಿಪ್ಪೆ ತೆಗೆದು ಬೀಜವನ್ನು ತೆಗೆದು ನಾನಿಲ್ಲಿ ತುರಿದಿಟ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಕೆಲವೊಬ್ರು ಇದನ್ನು ಹಲ್ವ ಮಾಡು ಮಾಡುವಾಗ ಅದರದ್ದು ರಸನ ಅಂದರೆ ಸ್ವಲ್ಪ ಹಿಂಡ್ಕೊಂಡು ತಗೊಳ್ತಾರೆ. ನಾನಿಲ್ಲಿ ಅದರ ರಸದ ಗೂಡೆ ಹಾಕ್ತಾಯಿದ್ದೀನಿ, ಅಂದರೆ ರಸವನ್ನು ಹಿಂಡ್ತಾ ಇಲ್ಲ, ನೀರನ್ನು ಸಪ್ರೇಟಾಗಿ ಮಾಡ್ಕೊಂಡು ನಾನಿಲ್ಲಿ ಮಾಡ್ತಾಯಿಲ್ಲ, ರಸ ಇಟ್ಟನ್ನೇ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ರಸ ತೆಗೆದುಬಿಟ್ರೆ ಅದರಲ್ಲಿರುವಂಥ ಅಂಶ ಪೂರ್ತಿ ಹೋಗಿಬಿಡುತ್ತೆ, ಟೇಸ್ಟ್ ಕೂಡ ಒಂಥರ ಡಿಫ್ರೆಂಟ್ ಅಂತ ಅನಿಸುತ್ತೆ. ಹಾಗಾಗಿ ನಾನು ಇದನ್ನು ರಸವನ್ನು ಹಿಂಡದೇ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಈಗ ಇದಕ್ಕೆ ಡೈರೆಕ್ಟಾಗಿ ನಾನು ಏನು ತುಪ್ಪ ಅಥವಾ ಬೇರೆ ಏನನ್ನು ಬಳಸದೆ ನಾನಿಲ್ಲಿ ಸುಮ್ಮನೆ ಇದನ್ನು ಬಾಡಿಸ್ಲಿಕ್ಕೆ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಪಾತ್ರೆಯಲ್ಲಿ ತುಂಬ ನೀರು ಬಿಡುತ್ತೆ ಇದೀಗ. ನೀರನ್ನು ತೆಕ್ಕೊಂಡ್ರೆ ನೀರು ಬಿಡಲ್ಲ, ಆದರೆ ನಾನಿಲ್ಲಿ ನೀರನ್ನು ತೆಕ್ಕೊಂಡಿಲ್ಲ. ಆ ಕಾರಣದಿಂದ ನಾನಿಲ್ಲಿ ಸಣ್ಣ ಉರಿಯಲ್ಲಿ ಇದರದ್ದು ನೀರನ್ನು ಬತ್ತಿಸ್ಕೊಳ್ಬೇಕು, ಅಂದರೆ ಬಾಡಿಸ್ಕೊಳ್ಬೇಕು. ತುಂಬ ಚೆನ್ನಾಗಿ ಬಾಡಿದ ಮೇಲೆ ನಮಗೆ ಎಲ್ಲ ಐಟಮನ್ನು ಹಾಕಲಿಕ್ಕೆ ಉಂಟು. ಹಾಗೆ ನಾನಿಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀರು ನೋಡಿ ಎಷ್ಟು ಬಂದು ನಿಂತಿದೆ ಅಂತ ಹೇಳಿ ನೋಡ್ತಾ ಇದ್ದೀರಲ್ಲ. ಮುಚ್ಚಿಟ್ರಂತೂ ಸಖತ್ತಾಗಿ ನೀರು ಬಿಡುತ್ತೆ. ನೀರು ಬಿಟ್ಟು ಆಮೇಲೆ ನಿಧಾನವಾಗಿ ನೀರು ಬಾ ಬತ್ತು ಹೋಗಿಬಿಡುತ್ತೆ, ಅದೆಲ್ಲವೂ ಹೀರ್ಕೊಳ್ಳುತ್ತಲ್ಲ, ಆ ಕಾರಣಕ್ಕೆ ಸಖತ್ತಾಗಿರುತ್ತೆ ಹಲ್ವ ಅಂತೂ ಸಖತ್ತಾಗಿರುತ್ತೆ. ನೋಡ್ತಾ ಇರಿ ಎಷ್ಟು ನೀರು ಬಿಡ್ತಾ ಇದೆ ಅಂತ ಹೇಳಿ. ನೀರಿನ ಅಂಶ ಅಂತೂ ಜಾಸ್ತಿ ಇರುತ್ತೆ ಇದರಲ್ಲಿ, ನೋಡ್ಬೋದು.
ಹಾಗೆ ಚೆನ್ನಾಗಿ ಅಂದರೆ ತಿರುಗಿಸ್ಕೊಳ್ತಾ ಇರಬೇಕು. ಒಂದೇ ಬಾರಿ ನೀವು ಅದನ್ನು ಒಲೆಯಲ್ಲಿ ಅಂದರೆ ಉರಿಯಲ್ಲಿ ಜಾಸ್ತಿ ಇಟ್ಬಿಟ್ರೆ ತಳಭಾಗ ಹಿಡಿ ಹಿಡಿಯುವ ಸಾಧ್ಯತೆ ಉಂಟು. ಅಂದರೆ ಈಗ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನೀರಿರುತ್ತೆ, ಆ ಕಾರಣಕ್ಕೆ ತಳಭಾಗ ಹಿಡಿಯಲ್ಲ. ನೀರಂದರೆ ಬತ್ತಿದ್ದು ಗೊತ್ತಾಗದೇ ಇದ್ದರೆ ಅದಕ್ಕೆ ಒಂದೊಂದು ಎರಡೆರಡು ಸೆಕೆಂಡಿಗೂ ನಾವು ಈ ಥರ ಕೈಯನ್ನು ಆಡಿಸ್ತಾ ಇದ್ದರೆ ಚೆನ್ನಾಗಿರತ್ತೆ ಹೇಳಿ. ಹಾಗೆ ನಾನಿಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವಿಲ್ಲಿ. ನೋಡಿ, ಈಗ ನೀರೆಲ್ಲ ಲೈಟಾಗಿ ಬತ್ತಾ ಇದೆ, ಅಂದರೆ ಫುಲ್ ಡ್ರೈ ಆಗಿದೆ ನೀರು. ನಾನೀಗ ಒಂದು ಕಪ್ಪು ಫುಲ್ ಸಕ್ಕರೆ ಹಾಕ್ತಾಯಿದ್ದೀನಿ. ಈಗ ಬಾಡಿದ ಮೇಲೆ ಸ್ವಲ್ಪವೇ ಆಗಿದೆ ಅಲ್ಲ, ಆ ಕಾರಣಕ್ಕೆ ನಾನಿದು ಸಕ್ಕರೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವಿಲ್ಲಿ. ಹಾಗೆ ಸಕ್ಕರೆನ ಒಂದ್ಸರಿ ಕರಗಿಸ್ಕೊಳಕ್ಕೆ ಬಿಡ್ತೀನಿ. ಯಾಕೆ ಅಂತಂದರೆ ಈಗ ಸಕ್ಕರೆ ಕರಗಿ ಕೂಡ ನೀರು ತುಂಬ ಆಗಿಬಿಡುತ್ತೆ, ನೀರು ಕೂಡ ಅಷ್ಟೇ ತುಂಬ ಆಗುತ್ತೆ. ಇದನ್ನು ಕೂಡ ಸ್ವಲ್ಪ ತಾಳ್ಮೆಯಿಂದ ನಾವು ಇದನ್ನು ಬಾಡಿಸ್ಕೊಳ್ಬೇಕು. ನೀರು ಈ ಸಕ್ಕರೆ ಪಾಕ ಏನಿದೆಲ್ಲ ಲೈಟಾಗಿ ಬತ್ತಬೇಕು. ನೋಡಿ ಎಷ್ಟು ನೀರು ಬಿಟ್ಕೊಂಡು ಬಿಡುತ್ತಂತ ಒಂದೇ ಬಾರಿ, ಆ ಕಾರಣಕ್ಕೆ ಹೇಳ್ತಾ ಇರೋದು ನಾನಿಲ್ಲಿ. ಹಾಗೆ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ನೋಡಿ, ಈಗ ನೀ ಸಕ್ಕರೆದು ನೀರು ಕೂಡ ಚೆನ್ನಾಗಿ ಬತ್ತುತ್ತಾ ಇದೆ, ನೋಡ್ತಾ ಇರ್ಬೋದು ನೀವಿಲ್ಲಿ. ನೋಡಿ, ಜಾಸ್ತಿ ದೊಡ್ಡ ಉರಿಯಲ್ಲಿ ಇಟ್ಕೊಂಡು ಕೂಡ ನೀವು ಮಾಡಿದರೆ ಲಾಸ್ಟ್ ಟೈಮಲ್ಲಿ ಅಂದರೆ ಅದು ತಳಭಾಗ ಹಿಡಿಯುವ ಸಾಧ್ಯತೆ ಇದೆ. ಮತ್ತು ನೀ ಸಕ್ಕರೆ ಪಾಕ ಜಾ ಬೇಗನೆ ಬತ್ಬಿಡತ್ತೆ. ಆ ಕಾರಣಕ್ಕೆ ಸಣ್ಣ ಉರಿಯಲ್ಲಿ ಇಟ್ಕೊಂಡು ನಾವು ಮಾಡಿದರೆ ಅದು ಚೆನ್ನಾಗಿ ಹೀರ್ಕೊಳ್ಳುತ್ತೆ ಹೇಳೋ ಕಾರಣಕ್ಕೆ ನಾನಿಲ್ಲಿ ಸಕ್ಕರೆ ಪಾಕ ಎಲ್ಲ ಕರಗಿ ಹೀರ್ಕೊಂಡ ಮೇಲೆ ನಾನಿಲ್ಲಿ ಒಂದು ಅರ್ಧ ಕಪ್ಪು ಅಷ್ಟು ಆಗುವಷ್ಟು ನಾನಿಲ್ಲಿ ಹಸಿ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಕಾಯಿಸಿದ ಹಾಲಲ್ಲ, ಹಸಿ ಹಾಲನ್ನೇ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಒಂದು ಅರ್ಧ ಕಪ್ಪು ನಿಮಗೆ ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು ಹಾಲು. ನಾನಿಲ್ಲಿ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡಲಿ ಹೇಳೋ ಕಾರಣಕ್ಕೆ ನಾನಿಲ್ಲಿ ಸ್ವಲ್ಪ ಹಾಲನ್ನು ಬಳಸ್ತಾ ಇದ್ದೀನಿ ಅಷ್ಟೇ. ಒಂದು ಅರ್ಧ ಕಾಲು ಕಪ್ ಅರ್ಧ ಕಪ್ ಅಷ್ಟು ಹಾಲನ್ನು ಬಳಸ್ತಾ ಇದ್ದೀನಿ. ತುಂಬ ಚೆನ್ನಾಗಂತ ಅನಿಸುತ್ತೆ ಆ ಕಾರಣಕ್ಕೆ. ನೋಡಿ, ಈಗ ಹಾಲು ಕೂಡ ಹೀರ್ಕೊಳ್ತಾ ಇದೆ, ಅಂದರೆ ಬದುತ್ತಾ ಇದೆ. ಅದೇ ಸಮಯದಲ್ಲಿ ನಾನಿಲ್ಲಿ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅಂದರೆ ಸ್ಮೆಲ್ಲಿಗೆ, ಫ್ಲೇವರಿಗೋಸ್ಕರ ನಾನಿಲ್ಲಿ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ ಕೂಡ ಸಕ್ಕತ್ತಾಗಿರುತ್ತೆ, ಅದು ತಿನ್ನಲಿಕ್ಕೂ ಕೂಡ ಫ್ಲೇವರ್ ಸಕ್ಕತ್ತಾಗಿ ಬರುತ್ತೆ ಹೇಳೋ ಕಾರಣಕ್ಕೆ ನಾನಿಲ್ಲಿ ತುಪ್ಪವನ್ನು ಒಂದು ಎರಡು ಮೂರು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಚೆನ್ನಾಗಿ ಒಂದ್ಸರಿ ಬಾಡಿಸ್ಕೊಂಡ್ರೆ ಆಯ್ತು. ಇದನ್ನು ಆಲ್ಮೋಸ್ಟ್ ಇದು ಆಗಿದೆ, ನೋಡ್ತಾ ಇರ್ಬೋದು ನೀವಿಲ್ಲಿ.
ನಿಮಗೆ ಬೇಕಾದರೆ ಡ್ರೈ ಫ್ರೂಟ್ಸ್ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಬೇಡದಾಗಿದ್ದರೂ ಕೂಡ ಸ್ಕಿಪ್ ಕೂಡ ಮಾಡ್ಬೋದು. ನಾನಿಲ್ಲಿ ಎಲ್ಲ ಡ್ರೈ ಫ್ರೂಟ್ಸನ್ನು ಬಳಸ್ತಾ ಇಲ್ಲ, ನನಗೇನು ಬೇಕಾಗ್ಬೋದು ಅದನ್ನಷ್ಟೇ ನಾನು ಬಳಸ್ತಾ ಇದ್ದೀನಿ. ಅಂತಂದರೆ ನಾನಿಲ್ಲಿ ಬಾದಾಮಿಯನ್ನು ಕುಟ್ಟಿ ಸ್ವಲ್ಪ ಪುಡಿಯನ್ನು ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ಪೀಸ್ಗಳನ್ನಾಗಿ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ, ಅದನ್ನೇ ಹಾಕ್ತಾಯಿದ್ದೀನಿ. ನೀವು ಡ್ರೈ ಫ್ರೂಟ್ಸಲ್ಲಿ ಗೋಡಂಬಿ, ದ್ರಾಕ್ಷಿ ಎಲ್ಲವೂ ಕೂಡ ಹಾಕ್ಬೋದು. ಆ ಕಾರಣಕ್ಕೆ ನನ್ನ ಮಕ್ಕಳಿಗೆ ಸ್ವಲ್ಪ ದ್ರಾಕ್ಷಿ ಹಾಕಿದರೆ ಸೇರಲ್ಲ, ಆ ಕಾರಣಕ್ಕೆ ನಾನಿಲ್ಲಿ ಬಾದಾಮಿ ಮಾತ್ರ ಬಳಸ್ತಾ ಇದ್ದೀನಿ. ಇದನ್ನು ಸ್ವಲ್ಪವೇ ಬಾಡಿಸ್ಕೊಂಡ್ರೆ ಸಾಕು, ಒಂದು ಸರಿ ತಿರುಗಿಸ್ಕೊಂಡು ಮುಚ್ಚಿಟ್ಬಿಟ್ರೆ ರೆಡಿ ಆಗುತ್ತೆ ಇದು. ನೋಡ್ತಾ ಇರ್ಬೋದು ನೀವಿಲ್ಲಿ ಸಖತ್ತಾಗಿದೆ. ಆ ಸ್ಮೆಲ್ ಕೂಡ ಅಷ್ಟೇ ಚೆನ್ನಾಗಿ ಬರ್ತಾ ಇದೆ, ಗಮ್ ಅಂತ ಇದೆ ತುಪ್ಪದಂತೂ. ತಿನ್ನಲಿಕ್ಕೆ ಸಖತ್ತಾಗಿರುತ್ತೆ. ನೋಡಿ ಈಗ ಹಾಲ್ ಸೋರೆಕಾಯಿ ಹಲ್ವಾ ರೆಡಿ ಇದೆ. ಸಖತ್ತಾಗಿ ಕಾಣಲಿಕ್ಕೂ ಕೂಡ ಸಖತ್ತಾಗಿದೆ. ನೋಡ್ತಾ ಇದ್ದೀರಲ್ಲ, ಒಮ್ಮೆ ನೀವು ಕೂಡ ಮಾಡ್ಕೊಂಡು ತಿನ್ನಿ ಅಂತ ಕೇಳ್ತೀನಿ. ಹಾಗೆ ವಿಡಿಯೋ ನೋಡಿದ್ದಕ್ಕೆ thank you so much. Like ಅಂತೂ ಮಾಡೋದನ್ನು ಮರಿಬೇಡಿ.